Hi friends, welcome back to Maitri's Cooking and Creations. ನಾನು ಇವತ್ತು ನಿಮಗೊಂದು ಈಸಿಯಾದಂಥ ಬರ್ಫಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಕ್ಕಳು ಕೂಡ ಇದನ್ನು ಸುಲಭವಾಗಿ ಮಾಡ್ಬೋದು. ನನ್ನ ಮಗಳೇ ಮಾಡಿರುವಂಥ ರೆಸಿಪಿ ಇದು. ಅದಕ್ಕೋಸ್ಕರ ನಿಮ್ಮನೆ ಮಕ್ಕಳು ಕೂಡ ಈಸಿಯಾಗಿ ಈ ರೆಸಿಪಿಯನ್ನು ಮಾಡಬಹುದು. ಇದಕ್ಕೆ ಜಾಸ್ತಿ ಸಾಮಗ್ರಿಗಳನ್ನು ಕೂಡ ಬೇಕಾಗಲ್ಲ. ತುಂಬ ಕಡಿಮೆ ಸಾಮಗ್ರಿನಲ್ಲಿ ಕಡಿಮೆ ಸಮಯದಲ್ಲಿ ಮಾಡುವಂತಹ ರೆಸಿಪಿ ಇದು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನಾನಿಲ್ಲಿ ಫಸ್ಟು ಅರ್ಧ ಲೀಟ್ರ್ ಹಾಲನ್ನು ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಪನ್ನೀರ್ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಪನ್ನೀರ್ ಆದ ನಂತರ ನಾನು ಅದನ್ನು ಸೋಸ್ಕೋತಾ ಇದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಅಷ್ಟೇ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರೋ ಆ ಅಳತೆಯಲ್ಲಿ ನೀವು ತೊಗೋಬೋದು ಹಾಲನ್ನು. ನಾನು ನಂತರ ಅದನ್ನು ಸ್ವಲ್ಪ ತೊಳ್ಕೊತಾ ಇದ್ದೀನಿ, ಯಾಕೆಂದರೆ ಹುಳಿ ಅಂಶ ಇರುತ್ತಲ್ಲ ಪನ್ನೀರಲ್ಲಿ ಹಾಲನ್ನು ಒಡೆದಿರೋದು, ಅದಕ್ಕೋಸ್ಕರ ಸ್ವಲ್ಪ ನಾನು ತೊಳ್ಕೊಳ್ತಾ ಇದ್ದೀನಿ. ಸ್ವೀಟ್ ಮಾಡೋದಾಗಿರೋದ್ರಿಂದ ಚೆನ್ನಾಗಿ ತೊಳ್ಕೊಳ್ಬೇಕು ಅಂತ ನಾನು ಚೆನ್ನಾಗಿ ತೊಳ್ಕೊಂಡು ನೀರನ್ನೆಲ್ಲ ಬಸ್ಕೋತಾ ಇದ್ದೀನಿ. ತುಂಬ ಹೊತ್ತು ಬಿಡಬೇಕು ಅಂತ ಏನಿಲ್ಲ, ಇದನ್ನು ಹಾಗೆ ತಕ್ಷಣ ಮಾಡ್ಬೋದು. ನೋಡಿ, ಇವಾಗ ನಾನು ಈ ಪನ್ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೆ. 1 ಕಪ್ನಷ್ಟು ಪನ್ನೀರಾಗಿ ಇತ್ತು ಇದು. ಇದಕ್ಕೆ ನಾನು ಬಿಸಿ ಮಾಡ್ಕೋತಾ ಇದ್ದೀನಿ. ಬಿಸಿ ಮಾಡೋ ಹೊತ್ತಿಗೆ ನಾನಿಲ್ಲಿ 3/4 ಕಪ್ನಷ್ಟು ಹಾಲಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಮಿಲ್ಕ್ ಪೌಡ್ರನ್ನು ನೀವು ಕಡಿಮೆ ಅಥವಾ ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ಬೋದು. ಹಾಗೆಯೇ ನಾನಿಲ್ಲಿ 1 ಕಪ್ನಷ್ಟು ಹಾಲನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಲಿನ ಜೊತೆ ನಾನು ಒಂದು ಅರ್ಧ ಕಪ್ನಷ್ಟು ಕೆನೆ ಕೂಡ ಇತ್ತು, ಅದಕ್ಕೋಸ್ಕರ ಅರ್ಧ ಕಪ್ ಹಾಲು ಅರ್ಧ ಕಪ್ ಕೆನೆ ಅಂತ ಹೇಳ್ಬೋದು. ಅದನ್ನು ನಾನು ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಾನು ಬಿಸಿ ಮಾಡ್ತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಬಿಸಿ ಮಾಡಬೇಕು ಫಸ್ಟು, ಯಾಕೆಂದರೆ ಹಾಲಿನ ಅಂಶ ಇರೋದ್ರಿಂದ ಬೇಗ ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ತುಂಬ ಬೇಗ ಆಗುತ್ತೆ. ನಾವು ಇಲ್ಲಿ ಹಾಲಿನ ಪೌಡರ್ ಹಾಕೋದ್ರಿಂದ ಬೇಗ ಗಟ್ಟಿ ಆಗ್ತಾ ಬರುತ್ತೆ. ನಾನಿಲ್ಲಿ ಫ್ಲೇವರ್ಗೆ ಅಂತ ಕೇಸರಿ ದಳಗಳನ್ನು ಸೇರಿಸಿದ್ದೀನಿ. ನೀವು ಬೇಕಿದ್ದರೆ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಕಲರು ಚೆನ್ನಾಗಿ ಬರುತ್ತೆ ಅಂತ ಕೇಸರಿ ದಳ ಹಾಕು ಅಂತ ಅಂದೆ, ಅವಳು ಆ ಥರ ಮಾಡಿದ್ದಾಳೆ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುವಂಥ ರೆಸಿಪಿ ಅಂತ ಹೇಳ್ಬೋದು ಇದು. ತುಂಬ ಸ್ವೀಟು ಆಗಲ್ಲ, ನಾರ್ಮಲ್ಲು ಸ್ವೀಟ್ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ವಾ ಪನ್ನೀರೆಲ್ಲ. ನಂತರ ನಾನಿಲ್ಲಿ ಸಕ್ಕರೆಯನ್ನು ಅರ್ಧ ಕಪ್ನಕ್ಕಿಂತ ಚೂರು ಕಡಿಮೆ ಹಾಕಿದ್ದೀನಿ. ನಿಮ್ಮ ಇಷ್ಟಕ್ಕನುಸಾರವಾಗಿ ನೀವು ಹಾಕ್ಕೊಳ್ಬೋದು. ನಾನು ಒಂದು 5 ಚಮಚ ಹಾಕಿದ್ದೀನಿ ಅಂತ ಅಂದ್ಕೋಬೋದು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಇವಾಗ ಇಷ್ಟು ಗಟ್ಟಿ ಆಗ್ತಾ ಇದೆ ನೋಡ್ಬೋದು ನೀವು. ಪಾತ್ರೆ ಬಿಡೋ ಹೊತ್ತಿಗೆ ನಾವು ಇಳಿಸಿದ್ರೆ ಸಾಕಾಗುತ್ತೆ. ತುಂಬ ಬೇಗ ಆಗುತ್ತೆ ಅಂತ ಹೇಳಿದೆ ಅಲ್ಲ. ನೋಡಿ, ಒಂದು 10 ನಿಮಿಷಕ್ಕೆಲ್ಲನೇ ಈ ರೆಸಿಪಿ ಆಗಿಬಿಡ್ತು. ನೀವು ಬೇಕಿದ್ರೆ ಹೊರಗಡೆಯಿಂದ ಪನ್ನೀರ್ ತೊಗೊಂಡು ಬಂದು ಮಾಡಿದರೆ ಮತ್ತೂ ಬೇಗ ಆಗುತ್ತೆ. ಹೊರಗಡೆಯಿಂದ ಪನ್ನೀರ್ ತೊಗೊಂಡು ಬಂದಿದ್ದಾದರೆ ಅದನ್ನು ಸ್ವಲ್ಪ ತುರಿಯು ಮಣೆಯಲ್ಲಿ ತುರಿದುಕೊಂಡು ಸೇರಿಸಿದ್ರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡ್ಬೋದು ಕೇಸರಿ ದಳಗಳನ್ನು ಹಾಕಿರೋದ್ರಿಂದ.
ತುಂಬ ಮಾಡಿಲ್ಲ, ಸ್ವಲ್ಪನೇ ಮಾಡಿದಾಳೆ ಅವಳು. ಯಾಕೆಂದರೆ ಫಸ್ಟ್ ಟೈಮ್ ಮಾಡಿರೋದಲ್ವ, ಅದಕ್ಕೋಸ್ಕರ ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ ಅಂದ್ಕೊಂಡು. ನಂತರ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಈ ಮಾಡಿರುವಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಟ್ಯಾಪ್ ಮಾಡಬೇಕು. ಯಾಕೆಂದರೆ ಚೆನ್ನಾಗಿ ಅದು ಸ್ಪ್ರೆಡ್ ಆಗಬೇಕಲ್ವ ಎಲ್ಲ ಕಡೆ, ಅದಕ್ಕೋಸ್ಕರ. ನಿಮಗೆ ಬೇಗ ತಿನ್ನಬೇಕು ಅಂತಾದರೆ ಸ್ವಲ್ಪ ಹೊತ್ತು ಬೇಕಾದರೆ ನಾವು ಇದನ್ನು ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಇಲ್ಲಾಂದರೆ ಹಾಗೇ ಹೊರಗಡೆ ವಾತಾವರಣದಲ್ಲೇ ಇದ್ದರೆ ಒಂದು ಅರ್ಧ ಗಂಟೆಗೆಲ್ಲ ಚೆನ್ನಾಗಿ ಸೆಟ್ ಆಗುತ್ತೆ. ನಂತರ ಕಟ್ ಮಾಡಬೇಕು. ಇವಾಗಲೇ ಕಟ್ ಮಾಡಿದರೆ ಪುಡಿ ಪುಡಿ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸೆಟ್ ಆದ ನಂತರ ಇದನ್ನು ಕಟ್ ಮಾಡಬೇಕು. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ಥರ ಬಂತು ಅಂತ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಮೇಲ್ಗಡೆ ಸ್ವಲ್ಪ ಡೆಕೋರೇಷನ್ಗೆ ಅಂತ ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದಾಳೆ. ಬೇಕಿದ್ದರೆ ನೀವು ಬಾದಾಮಿ, ಗೋಡಂಬಿ, ಪಿಸ್ತಾ ಯಾವ ಡ್ರೈ ಫ್ರೂಟ್ಸನ್ನು ಬೇಕಾದ್ರೂ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ ಇಷ್ಟನ್ನೇ ಆ್ಯಡ್ ಮಾಡಿರೋದು. ದ್ರಾಕ್ಷಿ ಬೇಕಿದ್ರೂ ನೀವು ಸೇರಿಸ್ಕೊಳ್ಬೋದು. ನೋಡಿ ಎಷ್ಟು ಬೇಗ ರೆಡಿ ಆಗೋಯ್ತಲ್ವ. ಇವಾಗ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಕಟ್ ಮಾಡಿ ತೋರಿಸ್ತಾಳೆ ಯಾವ ಥರ ಬಂತು ಅಂತ. ನೋಡಿ ಇವಾಗ ಅರ್ಧ ಗಂಟೆ ಆದ ನಂತರ ಕಲರ್ ಕೂಡ ಮತ್ತು ಡಾರ್ಕ್ ಆಗಿದೆ, ನೋಡ್ಬೋದು ನೀವು. ಕೇಸರಿ ಫ್ಲೇವರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ಇದು ಸ್ವೀಟು. ನೀವು ಕೂಡ ಮಾಡಿ, ಖಂಡಿತ ನಿಮ್ಮ ಮನೆ ಮಕ್ಕಳಿಗೆಲ್ಲ ಕೊಡಿ. ಬೇಗ ಆಗುವಂಥ ಸ್ವೀಟ್ ಅಲ್ವಾ, ಮಕ್ಕಳು ಸ್ವೀಟ್ ಕೇಳಿದ ತಕ್ಷಣ ಮಾಡಿಕೊಡ್ಬೋದು. ಹಾಲು ಕೂಡ ಮನೆಯಲ್ಲಿರುತ್ತೆ, ಮಿಲ್ಕ್ ಪೌಡರ್ ಇರುತ್ತೆ, ಎಲ್ಲನೂ ಇರುತ್ತೆ ಅಲ್ವಾ. ಮನೇಲಿರೋ ಸಾಮಗ್ರಿ ಆಗಿರೋದ್ರಿಂದ ಹೊರಗಡೆಯಿಂದ ತೊಗೊಬಂದು ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.